Good news, good news, good news ಕಣ್ರಿ. ಬಹಳ ದಿನ ಆಯ್ತು ವೇಟ್ ಮಾಡ್ತಾ ಇದ್ರಿ, ಕೊನೆಗೂ ಆ ಕ್ಷಣಗಣನೆ ಬಂದೇ ಬಿಡ್ತು. ಈಗಾಗಲೇ ನಿಮಗೆ ಎರಡು ಸಾವಿರ ಹಣ ಬೇಕಾಗಿದೆ ಅಂತ ಬಹಳಷ್ಟು ಜನ ವೇಟ್ ಮಾಡಿ ಮಾಡಿ ಸಾಕಾಗಿತ್ತು. ಈ ಒಂದು ಹದಿನೈದನೇ ಕಂತಿನ ಹಣ ಇಂದು ಬರುತ್ತೆ, ನಾಳೆ ಬರುತ್ತೆ ಅಂತ ಕಾಯ್ತಾ ಇದ್ರಿ. ಕೊನೆಗೂ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. ಇದೇ ಸೋಮವಾರ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಈ ಹದಿನೇಳು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು. ಮೊದಲೇ ಮೊದಲು ಈ ಒಂದು ಹದಿನೇಳು ಜಿಲ್ಲೆದವರಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಮುಖ್ಯವಾಗಿ ನೀವು ಆ ಒಂದು ಹದಿನೇಳು ಜಿಲ್ಲೆಗಳನ್ನ ತಿಳ್ಕೊಳ್ಬೇಕು. ಮತ್ತೆ ಯಾಕಂದ್ರೆ ಈ ಒಂದು ಹದಿನೇಳು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇದೆ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಎರಡು ಸಾವಿರ ರೂಪಾಯಿ ಅಷ್ಟೇ ಅಲ್ಲ, ಇನ್ನೂ ಎರಡು ಸಾವಿರ ರೂಪಾಯಿ ನಿಮಗೆ ಟೋಟಲಿ ನಾಲ್ಕು ಸಾವಿರ ರೂಪಾಯಿ ಕೂಡ ಜಮಾ ಆಗತ್ತೆ. ಹೇಗೆ ಅನ್ನುವಂಥದ್ದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ದವನಿದ್ದೀನಿ. ಸೊ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಹಾಗೂ ಇಂಪಾರ್ಟೆಂಟ್ ಆಗಿದೆ ಮುಖ್ಯವಾಗಿ. ಅದಕ್ಕೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಸೊ ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳಷ್ಟು ಮಹಿಳೆಯರು ಈ ಒಂದು ನನಗೆ ಹಣ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಗಳನ್ನ ಮಾಡ್ತಾ ಇದ್ರಿ ಅಲ್ವಾ. ಈಗ ಕೊನೆಯದಾಗಿ ನಿಮಗೆ ಹದಿನೈದನೇ ಕಂತಿನ ಹಣ ಬರ್ತಾ ಇದೆ ನೋಡಿ. ಈ ಒಂದು ಹದಿನೈದನೇ ಕಂತಿನ ಹಣ ಏನಿದೆ ಅಲ್ಲ, ನಿಮ್ಮ ಖಾತೆಗೆ, ಪ್ರತಿಯೊಬ್ಬರ ಖಾತೆಗೆ ಜಮಾ ಆಗಲಿದೆ. ಸದ್ಯಕ್ಕೆ ಈಗ ಒಂದು ಎರಡು ಮೂರು ದಿನಗಳಲ್ಲಿ ನಾನು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಅಂದ್ರೆ ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಆದ್ಮೇಲೆ ಮಹಿಳೆಯರು ಏನ್ ಮಾಡ್ತಾರೆ, ಹದಿನೈದನೇ ಕಂತಿನ ಹಣ ಸದ್ಯದಲ್ಲಿನೇ ಹಾಕಿ ಅಂತ ಹೇಳ್ತಾರೆ. ಆ ರೀತಿ ಇಲ್ಲ, ಒಂದು ಕಂತು ಆದ್ರೆ ಡಿಲೇ ಆಗಿದೆ. ಆದ್ರೆ ಈಗ ನೋಡಿ, ಗೋರ್ಮೆಂಟ್ ನೌಕರಸ್ಥರದ್ದು ಹೇಗೆ ಅಮೌಂಟ್ ಹೋಗ್ತಿರುತ್ತೆ, ಪೇ ಪೇಮೆಂಟ್ ಪೇ ಆಗ್ತಿರತ್ತೆ ಅಂದ್ರೆ, ಒಂದು ತಿಂಗಳು ಪೂರ್ತಿಯಾಗಿ ದುಡಿಮೆ ಮಾಡಿದ್ರೆ ಆ ತಿಂಗಳದು ನೆಕ್ಸ್ಟ್ ತಿಂಗಳಲ್ಲಿ ಹಣ ಹೋಗಿರುತ್ತೆ ನೋಡಿ, ಆ ರೀತಿ ಹಣ ಹೋಗುತ್ತಾ ಇರತ್ತೆ. ಅದೇ ರೀತಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಪ್ರೊಸೆಸಿಂಗ್ ನಡೀತಾ ಇರತ್ತೆ. ಈ ತಿಂಗಳದ ಹಣ ನಾವು ಮುಂದಿನ ತಿಂಗಳು ಹಾಕೋದು, ಮತ್ತೆ ಈಗ ನೋಡಿ ಡಿಸೆಂಬರ್ ತಿಂಗಳ ಹಣ ಜನವರಿನಲ್ಲಿ ಹಾಕೋದು, ಜನವರಿ ತಿಂಗಳ ಹಣ ಫೆಬ್ರವರಿನಲ್ಲಿ ಹಾಕೋದು, ಈ ರೀತಿ ನಾವು ಅಮೌಂಟ್ ಅನ್ನ ಹಾಕ್ತಾ ಹೋಗ್ತಾ ಇರ್ತೀವಿ. ಸೊ ಈ ಒಂದು ಪ್ರೊಸೆಸಿಂಗ್ ಮುಖಾಂತರ ಕೆಲಸ ನಡೀತಾ ಇರತ್ತೆ. ಅದೇ ರೀತಿ ಇಲ್ಲಿ ಕೂಡ ನಾವು ಹಾಕ್ತಾ ಇರ್ತೀವಿ. ಈಗ ಒಂದು ಒಂದಿನ ಕಂತಿನ ಹಣ ಡಿಲೇ ಆಗಿರುವಂತದ್ದು ನಿಜಾನೇ, ಇನ್ನು ನಾಲ್ಕು ದಿನಗಳಲ್ಲಿ ಹಾಕೊಡ್ತೇವೆ ಅಂತ ಹೇಳ್ಬಿಟ್ರು. ಸೊ ಒಂದು ಕ್ಲಿಪ್ ಅನ್ನ ನೋಡ್ಕೊಂಡ್ ಬನ್ನಿ, ನಿಮಗೆ ಕ್ಲಾರಿಟಿ ಸಿಗತ್ತೆ. ನಾನು ನೆಕ್ಸ್ಟ್ ಹದಿನೇಳು ಜಿಲ್ಲೆಗಳನ್ನ ತಿಳಿಸ್ಕೊಟ್ಬಿಡ್ತೀನಿ.
ನೋಡಿ, ಸರ್ಕಾರಿ ನೌಕರಸ್ಥರಾಗಲಿ ಯಾರಿಗೆ ನಾವು ಸಂಬಳ ಕೊಟ್ಟರು ಕೂಡ ಒಂದು ತಿಂಗಳಾದಮೇಲೆ ಇನ್ನೊಂದು ತಿಂಗಳಿಗೆ ಹಾಕ್ತಾ ಇರ್ತೀವಿ. ನೀವು ಹೇಳ್ತಾ ಇರೋದು ನಿಜ, ಒಂದು ತಿಂಗಳದ್ದು ಡಿಲೇ ಆಗಿದೆ, ಇನ್ನೊಂದು ನಾಲ್ಕೈದು ದಿನದಲ್ಲಿ ಕ್ಲಿಯರ್ ಮಾಡ್ತೀವಿ.
ಅದು ಎಲೆಕ್ಷನ್ ಪರ್ಪಸ್ ಅಂತ ಹಾಕಿರೋದನ್ನ ಎಲ್ಲೋ ಒಂದ್ ಕಡೆ ಬಿಜೆಪಿಯವರು ಕಾಲೆಳಿತಾ ಇದ್ದಾರೆ.
ಸಿ, ಆರೋಪ ಮಾಡೋರು ಹಾಕಲಿಲ್ಲ ಅಂದರೂ ಆರೋಪ ಮಾಡ್ತಾರೆ, ಹಾಕಿದರೆ ಇಲೆಕ್ಷನ್ ಪರ್ಪಸ್ ಅಂತ ಹೇಳ್ತಾರೆ. ಇಲೆಕ್ಷನ್ ಪರ್ಪಸ್ ಅಂತಂದಿದ್ರೆ ನಾವು ಬರೀ ಇಲೆಕ್ಷನ್ ಬಂದಾಗ ಅಷ್ಟೇ ಹಾಕ್ಬೋದಾಗಿತ್ತಲ್ಲ, ನಾವು ಹಾಗೆ ಮಾಡ್ತಾ ಇಲ್ಲ. ಹದಿನಾಲ್ಕು ತಿಂಗಳೂ ಕೂಡ ಏನು ಇಲೆಕ್ಷನ್ ಇಲ್ವಲ್ಲ.
ನೋಡಿದ್ರಲ್ಲ, ಈ ರೀತಿ ನೋಡಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಲೇಟೆಸ್ಟ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ಈಗ ಲೇಟೆಸ್ಟ್ ಆಗಿ ಕೊಟ್ಬಿಟ್ಟೆ ಮೂರರಿಂದ ನಾಲ್ಕು ದಿನ ಆಗಿದೆ. ಈಗ ಸದ್ಯದಲ್ಲಿ ನಿಮಗೆ ಸೋಮವಾರ ಅಂದ್ರೆ ನಾಳೆ ಬಿಡುಗಡೆ ಆಗತ್ತೆ ಕಂಪಲ್ಸರಿ ಅಂತ ಹೇಳ್ಬೋದು. ಈಗ ನೋಡಿ, ನೀವು ಅನ್ಕೊಳ್ಬಹುದು ನಾಳೆ ಏನಾದ್ರೂ ಒಂದು ಹೊರತು ಬಿಡುಗಡೆ ಆಗ್ಲಿಲ್ಲಪ್ಪ ಅಂದ್ರೆ, ನಿಮ್ಮ ಖಾತೆಗೆ ಬರ್ಲಿಲ್ಲಪ್ಪ ಅಂದ್ರೆ ನೀವು ಅವಾಗ ನಮ್ಮ ಮೇಲೆ ದೋಷಿಸಬೇಡಿ. ಯಾಕಂದ್ರೆ ಇಲ್ಲಿ ನಮಗೆ ಸಚಿವರಾಗಿರ್ಲಿ ಸರ್ಕಾರ ಆಗಿರ್ಲಿ ಏನ್ ಅಪ್ಡೇಟ್ ಕೊಡತ್ತ ನೋಡಿ, ಸೊ ಅದನ್ನ ನಾವು ನಿಮ್ ಮುಂದೆ ಬಂದು ತಲುಪಿಸುವಂತಹ ಕೆಲಸ ನಮ್ದಾಗಿರತ್ತೆ. ನಾವು ಅದನ್ನೇ ಮಾಡ್ತಾ ಇರುವಂತದ್ದು. ನೀವು ಅನ್ಕೊಳ್ತೀರಾ ಕೊನೆದಾಗಿ ಇನ್ನೂ ಹಣ ಜಮಾ ಆಗಿಲ್ಲ, ಇವರು ಫೇಕ್ ನ್ಯೂಸ್ ಹೇಳ್ತಾ ಇದಾರಂತ ಅನ್ಕೊಳ್ಳೋರು ಅನ್ಕೊಳ್ಳಿ, ನನ್ಗೇನ್ ಫರ್ಕ್ ಬೀಳೋದಿಲ್ಲ. ಅಂದ್ರೆ ಇಲ್ಲಿ ಸರ್ಕಾರ ಏನ್ ಹೇಳುತ್ತೆ, ಸರ್ಕಾರ ಏನ್ ಕೆಲಸ ಮಾಡತ್ತೆ, ಅಲ್ಲಿ ಬಿಜೆಪಿ ಇರ್ಲಿ, ಅಲ್ಲಿ ಕಾಂಗ್ರೆಸ್ ಇರ್ಲಿ, ಅಲ್ಲಿ ಜೆ ಡಿ ಎಸ್ ಇರ್ಲಿ, ಅದು ಯಾವುದೇ ಸರ್ಕಾರ ಇರ್ಲಿ, ಆ ಒಂದು ಸರ್ಕಾರ ನಿಮಗೆ ಏನು ಸೌಲಭ್ಯಗಳನ್ನ ಒದಗಿಸುತ್ತಲ್ಲ ಅದನ್ನ ನಾವು ನಿಮ್ಮ ಮುಂದೆ ತಂದು ಇಡುವಂತಹ ಕೆಲಸವನ್ನ ನಾವು ಮಾಡ್ತಾ ಇರ್ತೀವಿ. ಅಷ್ಟು ನಮ್ಮ ಕೆಲಸ ಆಗಿರತ್ತೆ. ಇನ್ನು ಅವರು ಹೇಳಿರುವಂತಹ ಅಪ್ಡೇಟ್ಗಳನ್ನು ಕೂಡ ನಾವು ನಿಮಗೆ ತಲುಪಿಸುವಂತಹ ಕೆಲಸ ಮಾಡ್ತಾ ಇರ್ತೀವಿ. ಅವ್ರು ಏನಾದ್ರೂ ಒಂದು ವೇಳೆ ಆ ಟೈಮ್ಗೆ ಹಾಕ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಯಾವುದೇ ಒಂದು ಕಾರಣಕ್ಕಾಗಿ ನೀವು ನಮ್ಮನ್ನ ದ್ವೇಷಿಸಿದ ಹೊರತು ಅವರನ್ನ ದ್ವೇಷಿಸುವುದಿಲ್ಲ. ಮತ್ತೆ ಅವರಿಗೆ ಓಟ್ ಹಾಕುವಾಗೆ ಹಾಕ್ತೀರಾ, ಮತ್ತೆ ನಮಗ್ ಮಾತ್ರ ನೀವು ಆ, ಬೈತೀರಾ ಅಷ್ಟೇ, ಮತ್ತೇನಿಲ್ಲ. ಆದ್ರೆ ನಮಗೇನ್ ಪರವಾಗಿಲ್ಲ, ನಾವು ಇದ್ದಕ್ಕಿದ್ದಂಗೆ ಹೇಳ್ತೀವಿ. ಸೊ ಈಗ ನೋಡಿ, ಈ ಒಂದು ಹದಿನೇಳು ಜಿಲ್ಲೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಈ ಒಂದು ಇನ್ನೂ ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ, ಅದನ್ನ ನಾವು ತಿಳ್ಕೊಳ್ಳೋಣ. ಈಗ ನೋಡಿ, ಈ ಒಂದು ಹದಿನೇಳು ಜಿಲ್ಲೆಗಳು ಈ ರೀತಿಯಾಗಿದ್ದಾವೆ. ಗದಗ, ಬಳ್ಳಾರಿ, ಬೆಳಗಾವಿ, ಹಾಸನ, ಗದಗ, ಸಾರಿ ಗದಗ ಹೇಳಿದ್ದೀನಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆದವರು ಪ್ರತಿಯೊಬ್ಬರು ಕೂಡ ಇನ್ನೊಂದ್ಸಾರಿ ರಿಪೀಟ್ ವಿಡಿಯೋ ನೋಡ್ಕೊಳ್ಳಿ, ಈ ಒಂದು ಜಿಲ್ಲೆಗಳನ್ನ ಕೇಳಿಸ್ಕೊಳ್ಳಿ. ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗತ್ತೆ. ಆದ್ರೆ ಪ್ರತಿಯೊಬ್ಬರು ಪೂರ್ತಿಯಾಗಿ ಜಮಾ ಆಗಿ ಕ್ಲಿಯರ್ ಆಗತ್ತ ಅಂತ ಹೇಳಿಕ್ ಬರೋದಿಲ್ಲ, ಹಂತ ಹಂತವಾಗಿ ಜಮಾ ಆಗೋದು. ಸೊ ನಿನ್ನೆನೂ ಕೂಡ ನನಗೆ ಕಮೆಂಟ್ಸ್ಗಳು ಕೂಡ ಬಂದಿದ್ವು, ಹದಿನೈದನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಸೊ ಅಷ್ಟೊಂದು ಏನ್ ಬಂದಿದ್ದಿಲ್ಲ, ಹೀಗಾಗಿ ನಾನು ನಂಬಲಿಲ್ಲ ಅದನ್ನ. ಯಾಕಂದ್ರೆ ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳು ಜಮಾ ಮಾಡಿದಾರಂತ ಕಮೆಂಟ್ಸ್ಗಳು ಬಂದಿದ್ವು. ಸೊ ನಮಗೆ ಸದ್ಯಕ್ಕೆ ಬಂದಿರುವಂತಹ ಅಪ್ಡೇಟ್ ಪ್ರಕಾರ ಸೋಮವಾರ ಹಿಡ್ಕೊಂಡು ಈಗ ಜಮಾ ಆಗ್ಲಿಕ್ಕೆ ಪ್ರಾರಂಭವಾದ್ರೆ ಒಂದು ವಾರ ಅಥವಾ ಎರಡು ವಾರದಲ್ಲಿ ಎಲ್ಲರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಸೊ ಅದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿರುವಂತಹ ಕೆಲಸವನ್ನ ಮಾಡಿದೀನಿ. ಈಗ ನೋಡಿ, ಬಹಳಷ್ಟು ಜನ ಹದಿನೈದನೇ ಕಂತಿನ ಹಣಕ್ಕಂತೂ ವೇಟ್ ಮಾಡ್ತಾ ಇದ್ರಿ. ಈಗ ಅದರಲ್ಲಿ ಕೂಡ ಹದಿನಾರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ಬೇಕಾಗಿದೆ. ಯಾಕಂದ್ರೆ ಈಗ ನೋಡಿ, ನಮಗೆ ಎರಡು ತಿಂಗಳಾದ್ರೂ ಬರ್ಬೇಕಾಗಿರುವಂತದ್ದು ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣ ಬರ್ಬೇಕಾಗಿದೆ. ಈ ಒಂದು ಡಿಸೆಂಬರ್ ನಲ್ಲಿ ನಮ್ದು ಸೆಪ್ಟೆಂಬರ್ ಮತ್ತು ಈ ಒಂದು ನವೆಂಬರ್ ಮತ್ತು ಡಿಸೆಂಬರ್ ಹಣ ನಮಗೆ ಇದೇ ತಿಂಗಳಲ್ಲಿ ಬಂದ್ಬಿಡ್ತಂದ್ರೆ, ಈಗ ನವೆಂಬರ್ ತಿಂಗಳದ ಹಣ ಹದಿನೈದನೇ ಕಂತಿನ ಹಣ, ಡಿಸೆಂಬರ್ ತಿಂಗಳ ಹಣ ಹದಿನಾರನೇ ಕಂತಿನ ಹಣ, ಇವೆರಡೂ ತಿಂಗಳ ಹಣ ಹದಿನಾರನೇ ಕ ಒಂದು ಡಿಸೆಂಬರ್ ನಲ್ಲಿ ಬಂದು ಅಂದ್ರೆ ನೆಕ್ಸ್ಟ್ ಜನವರಿನಲ್ಲಿ ಡಿಸೆಂಬರ್ ತಿಂಗಳ ಹಣ, ಮತ್ತೆ ಫೆಬ್ರವರಿನಲ್ಲಿ ಜನವರಿ ತಿಂಗಳ ಹಣ, ನೆಕ್ಸ್ಟ್ ಮಾರ್ಚ್ನಲ್ಲಿ ಮಾ ಫೆಬ್ರವರಿ ತಿಂಗಳ ಹಣ, ಈ ರೀತಿ ನಮಗೆ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ಕ್ಲಿಯರ್ ಮಾಡ್ಬೋದು. ಅವ್ರಿಗೂ ಕೂಡ ಟೈಮ್ ಸಿಗತ್ತೆ, ನಮಗೂ ಕೂಡ ಅವ್ರಿಗೆ ಟೈಮ್ ಕೊಡ್ಲಿಕ್ಕೆ ಅವಕಾಶ ಕೂಡ ಸಿಗತ್ತೆ. ಸದ್ಯಕ್ಕೆ ನಮಗೆ ಎರಡು ಕಂತಿನ ಹಣ ಆದ್ರೂ ಬರಬೇಕಾಗಿದೆ ಈ ಒಂದು ತಿಂಗಳಲ್ಲಿ. ನಮಗೆ ಹದಿನೈದು ದಿನದಲ್ಲಿ ಹದಿನಾ ಹದಿನೈದನೇ ಕಂತಿನ ಹಣ ಬಂದ್ರೆ ಇನ್ನು ಹದಿನೈದು ದಿನದಲ್ಲಿ ಹದಿನಾರನೇ ಕಂತಿನ ಹಣ ಬರುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಈಗ ಬಹಳಷ್ಟು ಜನ ಕೇಳ್ತಾ ಇದ್ರಿ ಈ ಒಂದು ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತಂತ. ನಾನೀಗಾಗಲೇ ತಮ್ನಲ್ಲಿ ಕೂಡ ಕೊಟ್ಟಿದ್ದೀನಿ, ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಟೋಟಲ್ ನಾಲ್ಕು ಸಾವಿರ ಹಣ ಆದರೂ ಜಮಾ ಆಗಲಿದೆ ಅಂತ ಹೇಳ್ಬಿಟ್ಟು ನಾನು ಕಮೆಂಟ್ ಅನ್ನ ಮಾಡಿದ್ದೆ, ಒಂದು ತಮ್ನಲ್ಲಿ ಕೊಟ್ಟಿದ್ದೆ. ಅದೇ ರೀತಿಯಾಗಿ ಈಗ ಕಮೆಂಟ್ಸ್ ಗಳನ್ನ ನೋಡಿ ನಾನು ನಿಮಗೆ ಒಂದು ಕ್ಲಾರಿಟಿಯನ್ನ ಕೊಡ್ಲಿಕ್ಕೆ ಈ ರೀತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾಲ್ಕು ಸಾವಿರ ಹಣ ಆದ್ರೂ ಜಮಾ ಆಗ್ತಾ ಆಗ್ತಾ ಇದೆ, ಡೆಫಿನೆಟ್ಲಿ ಜಮಾ ಆಗ್ತಾ ಇದೆ. ಆದ್ರೆ ನಿಮಗೆ ಒಮ್ಮೆಲೆ ಜಮಾ ಆಗುದಿಲ್ಲ, ಇದು ಕ್ಲಿಯರಿಟಿ ಇರಲಿ. ಯಾವತ್ತಲೂ ಕೂಡ ಇದುವರೆಗೂ ಕೂಡ ಹದಿನಾಲ್ಕನೇ ಕಂತಿನ ಹಣದವರೆಗೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗಿದೆ. ಆದ್ರೆ ನಿಮ್ಗೆ ಯಾವತ್ತಾದ್ರೂ ಆ ನಾಲ್ಕು ಸಾವಿರ ಒಟ್ಟಿಗೆ ಈ ರೀತಿ ಜಮಾ ಆಗಿದೆನಾ? ಇಲ್ವಲ್ಲ. ಸೊ ನಿಮಗೆ ಯಾವ ರೀತಿಯಾಗಿ ಹಣ ಜಮಾ ಆಗತ್ತಂದ್ರೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಈ ರೀತಿ ನಿಮಗೆ ಒಂದು ಎರಡು ದಿನ ಬಿಟ್ಟು ಮತ್ತೆ ಎರಡು ಸಾವಿರ, ಮತ್ತೆ ಒಂದೆರಡು ದಿನ ಬಿಟ್ಟು ಎರಡು ಸಾವಿರ ಈ ರೀತಿ ಜಮಾ ಆಗಿ ನಿಮಗೆ ನಾಲ್ಕು ಸಾವಿರ ಒಂದು ತಿಂಗಳಲ್ಲಿ ಜಮಾ ಆಗಿ ಕ್ಲಿಯರ್ ಆಗತ್ತೆ ಎರಡು ಕಂತುಗಳು. ಈಗ ಬಹಳಷ್ಟು ಜನ ಕೇಳ್ತಾ ಇದ್ರೆ ಅದಕ್ಕೋಸ್ಕರ ಕ್ಲಿಯರಿಟಿಯನ್ನ ಕೊಟ್ಟಿದ್ದೀನಿ. ಮತ್ತೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿರುವಂತಹ ಒಂದು ವಿಡಿಯೋ ಕೂಡ ಲಿಂಕ್ ನಿಮಗೆ ಲೈವ್ ಪ್ರೂಫ್ ಆಗಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಯಾಕಂದ್ರೆ ನೀವು ನಂಬ್ತೀರ, ಒಬ್ಬೊಬ್ರು ನಂಬೋದಿಲ್ಲ. ಹೀಗಾಗಿ ನಿಮಗೆ ಲೈವ್ ಪ್ರೂಫ್ ಸಮೇತ ಕ್ಲಿಪ್ ಸಮೇತ ಅವ್ರು ಏನ್ ನ್ಯೂಸ್ ನಲ್ಲಿ ಹೇಳಿದಾರೆ ನೋಡಿ, ಸೊ ಅದನ್ನ ನಾನು ನಿಮ್ಮ ಮುಂದೆ ಇಟ್ಕೊಂಡು ಕ್ಲಿಯರಿಟಿಯನ್ನ ಕೊಟ್ಟಿದ್ದೆ. ಸೊ ಈಗಾಗಲೇ ನಿಮಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಹಿಂದಿನ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬೇಕಾದ್ರೆ ಹಿಂದಿನ ವಿಡಿಯೋಸ್ಗಳನ್ನ ನೋಡ್ಕೊಂಡ್ರೆ ನಿಮಗೆ ಕ್ಲಿಯರಿಟಿ ಸಿಗತ್ತೆ. ಬಹಳಷ್ಟು ಜನ ಇದ್ರ ಬಗ್ಗೆನೂ ಕೂಡ ಕೇಳ್ತಾ ಇದ್ರಿ, ಯಾಕಂದ್ರೆ ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತ ಕೇಳ್ತಾ ಇದ್ರಿ. ಅದನ್ನ ಒಂದ್ ಸ್ವಲ್ಪ ಹಿಂದಿನ ವಿಡಿಯೋಸ್ಗಳನ್ನ ನೋಡ್ಕೊಂಡ್ರೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ, ಲೇಟೆಸ್ಟ್ ಆಗಿರೋ ಅಪ್ಡೇಟ್ಗಳು ಎಲ್ಲ ಕೂಡ ತಿಳಿಯುತ್ತೆ. ಅವಾಗ ನೀವು ಆ ಒಂದು ಕೆಲಸವನ್ನ ಮಾಡ್ಕೊಂಡು ನೀವು ಹಣ ಕೂಡ ಪಡಿಬಹುದು. ಇಷ್ಟು ಅಪ್ಡೇಟ್ಸ್ಗಳು ನಮಗೆ ಲಭ್ಯವಾಗಿದ್ದು ಅದನ್ನ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.